ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru mini truck, welcome to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗ ಹತ್ತುವರೆ ಆಗೈತೆ. ಫುಲ್ ಗಾಡಿ ಎಲ್ಲ ಗಲೀಜಾಗೋಗ್ಬಿಟ್ಟೈತೆ ಒಂದ್ಸರಿ ಫುಲ್ಲಾಗಿ. ಟೈಮ್ ಹನ್ನೆರಡು ಗಂಟೆ ಆಗೈತೆ, ಇಂಥವರೆಗೂ ಒಂದು ಡ್ಯೂಟಿನೇ ಬಂದಿಲ್ಲ. ಟೈಮು ಮೂರು ಇಪ್ಪತ್ತಾಗೈತೆ ಇವಾಗ. ಬೆಳಗ್ಗೆದ ಡ್ಯೂಟಿ ಆನ್ ಮಾಡಿದರೆ ಇವಾಗ ಮೂರು ಇಪ್ಪತ್ತೈದು ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಲೊಕೇಶನ್ನು ಪಿಕಪ್ ಲೊಕೇಶನ್ನು ಎರಡು ಕಿಲೋಮೀಟ್ರ್ ಐತೆ. ಆಚಾರ್ಯ ಕಾಲೇಜ್ ಮೇನ್ ಹೇಳೋದು, ಆಚಾರ್ಯ ಕಾಲೇಜ್ ಮೇನ್ ರೋಡು. ಬನ್ನಿ, ಅಲ್ಲಿ ಮೇನ್ ರೋಡ್ ಇದು. ಹಿಂಗೆ ಸ್ಟ್ರೈಟ್ ಹೋದರೆ ಗಣಪತಿ ಜನಪ್ರಿಯ ರೋಡ್ಗೆ ಹೋಗುತ್ತೆ. ಅದು ಗೋಡನ್ನು ಶಿವಶಕ್ತಿ ಹಾರ್ಡ್ವೇರ್. ಟೈಮ್ ಅವಾಗ ಮೂರು ಮೂವತ್ತೊಂದು ಆಗೈತೆ. ರಿವರ್ಸ್ ಐಟಮ್ ಎರಡೆರಡು ಸೀಟು, ಎರಡು ನಾಮಿನೇಟು ಎಲ್ಲ ಲೋಡ್ ಆಗೈತೆ. ಕಡಿಮೆ ಐಟಮು, ಬಿಲ್ ಬೇರೆ ಕೊಟ್ಟಾರೆ. ಇಲ್ಲಿದ್ದ ಡ್ರಾಪ್ ಬಂದ್ಬಿಟ್ಟು ತಿಗುಡ್ರುಪಾಳ್ಯ. ಇಲ್ಲಿದ್ದ ಹದಿಮೂರು ಕಿಲೋಮೀಟ್ರ್ ಐತೆ. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ಸಿಗೋಣ. ಎಂಟನೇ ಮೇಲೆ ಸಿಗ್ನಲ್. ಇಲ್ಲಿದ್ದ ನಲಗದ್ರನಹಳ್ಳಿ ಒಂದೇ road, Andrahalli main road, Indian petrol bunk. Time ನಾಲ್ಕು ಐದು ಆಗೈತೆ. ಡೀಸೆಲ್ ಹಾಕ್ಸಕ್ಕೆ ಬಂದಿದ್ದೀನಿ.
ತಿಂದ್ರಲ್ಲಪ್ಪ ನೆನ್ನೆ ಅಡಿಗೆ ಎಲ್ಲ ತಿನ್ಬಿಟ್ರ ನೆನ್ನೆ.
ಇದು ಹೆಗ್ನಳ್ಳಿ ಮೇನ್ ರೋಡು. ಇದೇ ಬಿಲ್ಡಿಂಗು. ಬಂದು ನಿಲ್ಲಿಸಿದ್ದೀನಿ, ನೋಡೋಣ. ಟೈಮ್ ಅವಾಗ ನಾಲ್ಕು ಹದಿನೈದು ಆಗೈತೆ. ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಗೋಡನ್ ಇದು. ಎಲ್ಲ ಅನ್ಲೋಡ್ ಆಯಿತು. ಒಂದು ಡ್ಯೂಟಿ ಬಿದ್ದೈತೆ. ಇಲ್ಲಿದ್ದ ಪಿಕಪ್ ಲೊಕೇಶನ್ನು ಎರಡು ಕಿಲೋಮೀಟ್ರ್ ಐತೆ. ಐಟಮ್ ಏನು ಅಂತ ಕೇಳಿದ್ದೀನಿ, ಏನೂ ಇಲ್ಲ. ಬನ್ನಿ ಅಲ್ಲಿ ಹೋಗೋಣ. ಪಿಕಪ್ ಲೊಕೇಶನ್ ಹತ್ರ ಹೋದರೆ ಐಟಮು ಗೊತ್ತಾಗುತ್ತೆ. ಇದೇ ಮಣ್ಣು ರೋಡ್ ಹೋಗಿ ಹೋಗ್ಬೇಕು. ಇನ್ನೊಂದು ಇನ್ನೂರು ಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಇಲ್ಲಿ ರೈಟ್ ಎತ್ಕೋಬೇಕು. ಇದೇ ರೋಡ್ ರೈಟ್. ಡೆಡ್ ಎಂಡ್ ಕಾಣಿಸ್ತಾ ಇರೋದೇ ಬಿಲ್ಡಿಂಗ್, ಅದೇ ಗೋಡನ್. ಟೈಮ್ ನಾಲ್ಕು ಐವತ್ತಾಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಲೋಡ್ ಮಾಡ್ತಾ ಇದ್ದಾರೆ ಐಟಮ್ ಎಲ್ಲ.
ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಮೂರೇ ಮೂರು ಬೋರ್ಡ್ ಲೋಡ್ ಆಗಿದೆ. ಇಲ್ಲಿದ್ದ ಡ್ರಾಪ್ ಬಂದ್ಬಿಟ್ಟು ದಾಸರಳ್ಳಿ ಬಿದ್ದೈತೆ. ಬರೀ ಆರೂವರೆ ಕಿಲೋಮೀಟ್ರ್ ಐತೆ ಇಲ್ಲಿದ್ದು. amount ಬಂದ್ಬಿಟ್ಟು ಐನೂರ ಹದಿಮೂರು ರೂಪಾಯಿ ಬಿದ್ದೈತೆ. ಈ ಡ್ಯೂಟಿ ಆನ್ಲೈನ್ ಮಾಡಿಸ್ಬೇಕು. ಈಗ ಏರಿಯಾ ಕಡೆನೇ ಡ್ರಾಪ್ ಆ ಕಡೆ ರೋಡ್ ಹೋಗ್ಬೇಕು. ಇಲ್ಲಿ ಮುಂದೆ ಹೋಗಿ ಎಂಟನೇ ಮೇಲೆ ಯೂಟರ್ನ್. ಅದೇ ಎಚ್ ಪಿ ಪೆಟ್ರೋಲ್ ಬಂಕು, ಇದೇ ಗೋಡನ್. ಟೈಮ್ ಅವಾಗೆ ಐದು ಇಪ್ಪತ್ತೈದು ಆಗೈತೆ. ಬಂದು ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ಎಲ್ಲ ಅನ್ಲೋಡ್ ಆಯಿತು, ಎಲ್ಲ ಅನ್ಲೋಡ್ ಆಯಿತು. I D suspend ಆಗಿತ್ತು. ಅಮೌಂಟು ಪೋರ್ಟರ್ಗೆ ಪೇ ಮಾಡಿದ್ರೆ ಐನೂರ ಹದಿಮೂರು ರೂಪಾಯಿ. ಅಲ್ಲಿದ್ದ ಯಾವುದು ಡ್ಯೂಟಿ ಆಫ್ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇದ್ದೀನಿ. ಒನ್ ಅವರ್ ವೆಯ್ಟ್ ಮಾಡಿದೆ. ಯಾಕೋ ಡ್ಯೂಟಿ ಯಾಕಣಂದ್ರೆ ಆ ಕಡೆ ಬೀಳ್ತಾ ಇದ್ವು, ಹಂಗಾಗಿ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿದ್ದ ಎಣ್ ಆರು ಕಿಲೋಮೀಟ್ರ್ ಐತೆ. ಟೈಮ್ ಏಳುವರೆ ಆಗೈತೆ. ಇವತ್ತು ಎರಡೇ ಡ್ಯೂಟಿ ಮಾಡಿರೋದು. ಒಂದು ಡ್ಯೂಟಿ ಆನ್ಲೈನು, ಒಂದು ಡ್ಯೂಟಿ diesel ಹಾಕ್ಸಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾಯಿದ್ದಾರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ.